Hi friends, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ಇವತ್ತು ನಾನು ಮಿನಿ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ ಮಿನಿ ವ್ಲಾಗಲ್ಲಿ ನನ್ನ ಗಾರ್ಡನಲ್ಲಿ ಇವಾಗ ಯಾವ್ಯಾವ ಹೂಗಳಿದೆ, ಹೇಗಿದೆ ಅನ್ನೋದ್ರ ಬಗ್ಗೆ, ಬರೀ ಹೂಗಳಷ್ಟೇ. ಮಾರ್ನಿಂಗು ಬಿಡ್ಸ್ಕೊಂಡು ಬರೋದಕ್ಕೆ ಹೋಗ್ತಾ ಇದೆ. ಒಂದು ದಾಸವಾಳ ಇತ್ತು. ಇದು ಪೀಸ್ ಲಿಲಿ, ವೈಟ್ ಕಲರಲ್ಲಿದೆ. ಇದು ಇಂಡೋರ್ ಪ್ಲ್ಯಾಂಟು, ಔಟ್ಡೋರ್ ಪ್ಲ್ಯಾಂಟ್ ಕೂಡ ಹೌದು. ಏರ್ ಪ್ಯೂರಿಫೈ ಕೂಡ ಮಾಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈ ಟೈಮ್ನಲ್ಲಿಂದನೇ ಅದರಲ್ಲಿ flower ಬರೋದಕ್ಕೆ ಶುರುವಾಗತ್ತೆ. ಹಾಗೆ ಒಂದು ಆರೆಂಜ್ ಕಲರಲ್ಲಿ, ಅಂದರೆ ಕೇಸರಿ ಬಣ್ಣ, ಸಾರಿ ಆರೆಂಜು ಅಲ್ಲ, ಕೇಸರಿ ಬಣ್ಣದಲ್ಲಿ ರೋಸ್ ಬಿಟ್ಟಿತ್ತು. ತುಂಬಾ ಖುಷಿ ಆಗತ್ತೆ. ಎರಡು ರೋಸ್ ಬಿಟ್ಟಿತ್ತು, ಒಂದು ಅವತ್ತೇ ಹಾರ್ವೆಸ್ಟ್ ಮಾಡ್ಕೊಂಡಿದ್ದೆ. ಇದು ಇನ್ನೊಂದು ರೋಸು. ಕಲರ್ ಅಂತೂ ನಂಗೆ ಭಾಳ ಇಷ್ಟ, ತುಂಬಾ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇನ್ನೂ ಹರಳಬೇಕಿತ್ತು ಪೂಜೆಗೆ ಅಂತೇಳಿ ನಾನು ಹಾರ್ವೆಸ್ಟ್ ಮಾಡ್ಕೊಂಬಿಟ್ಟೆ. ಇವತ್ತು ಗುರುವಾರ ರಾಯರ ಪೂಜೆಗೆ ಅಂತೇಳಿ ಹಾರ್ವೆಸ್ಟ್ ಮಾಡಿಕೊಂಡೆ. ಹಾಗೆ ಒಂದು ರೆಡ್ ಕಲರು ದಾಸವಾಳ ಕೂಡ ಬಿಟ್ಟಿತ್ತು. ಆಲ್ಮೋಸ್ಟು ಇವಾಗ ಗಾರ್ಡನ್ ಕೇರ್ ಮಾಡಬೇಕು ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಏನೇನು ಎಲೆಗಳು ಎಲ್ಲ ಹುಳ ಬಂದ್ಬಿಡುತ್ತೆ ಅಂತೇಳಿ ಎಲ್ಲ ಎಲೆಗಳನ್ನೂ ತೆಗೆದು ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಈಗ ನಾನು ನಾನು ಹಾಸ್ಪಿಟಲ್ಗೆ ಹೋಗಬೇಕು ಅಂತ ಹೇಳಿದ್ದೀನಲ್ವ, ಆಲ್ಮೋಸ್ಟ್ ಎಲ್ಲ ಗಿಡಗಳನ್ನೂ ಪ್ರೂನ್ ಮಾಡಿಬಿಟ್ಟಿದ್ದೀನಿ. ಹಾಗೆ ಶಂಖಪುಷ್ಪ ಕೂಡ ಗಿಡನೂ ಪ್ರೂನಿಂಗ್ ಮಾಡಿದೆ. ಅದರಲ್ಲಿ ಒಂದು ಸ್ವಲ್ಪ ಈಗ ಒಂದು ನಾಲ್ಕು ಐದು ಆರು ಈ ರೀತಿಯಾಗಿ ಶಂಖಪುಷ್ಪ ಬ್ಲೂ ಕಲರ್ ಸಿಗ್ತಿದೆ. ನಂಗೆ ಆ ಕಲರ್ ಅಂತೂ ನೋಡ್ತಾ ಇದ್ರೇ ಭಾಳ ಖುಷಿ ಆಗುತ್ತೆ. ಮತ್ತು ಹಾಗೆ ಇದು ಒಂದು ದಾಸವಾಳ ಕೂಡ. ಆ ದಾಸವಾಳ ಸ್ವಲ್ಪ ಚಳಿಗೆ ಇನ್ನೂ ಅರಳಿರಲಿಲ್ಲ. ನಮಗೇನಂತ ಹೇಳ್ಕೊಳ್ಳೋ ಚಳಿ ಇಲ್ಲ, ಆದರೂ ಕೂಡ ಅದು ಅರಳಿರಲಿಲ್ಲ. ಇದೊಂದು ಎಲ್ಲೋ ಮಧ್ಯದಲ್ಲಿ ಮೆರೂನ್ ಕಲರ್ ಬರುತ್ತೆ. ಮತ್ತು ಪಾರಿಜಾತ ಹೂ ಕೂಡ ಪ್ರೂನಿಂಗ್ ಮಾಡಿಬಿಟ್ಟಿದ್ದೀನಿ. ಹಾಗಾಗಿ ಅಲ್ಲೊಂದು ಇಲ್ಲೊಂದು ಮಾತ್ರ ಸಿಗುತ್ತೆ ನನಗೆ ಪಾರಿಜಾತ ಹೂವು, ಜಾಸ್ತಿ ಸಿಗಲ್ಲ ನನಗೆ. ಒಂದು ಹತ್ತು ಹದಿನೈದು ಆ ರೀತಿ ಸಿಗುತ್ತೆ, ಜಾಸ್ತಿ ಸಿಗಲ್ಲ ನನಗೆ. ಮತ್ತು ಹಾಗೆ ದಾಸವಾಳ ಕೂಡ ಇತ್ತು. ಇದು ಎಲ್ಲ ನಾನು ಆಚೆ ಇಟ್ಟಿದ್ದೀನಿ. ಆಚೆ ಕಡೆ ಇರುವಂಥ ದಾಸವಾಳ ಹೂವು ಇದು ಅಲ್ಲೊಂದು ಇಲ್ಲೊಂದು ಸಿಗ್ತಿದೆ. ಪ್ರತಿಯೊಂದೂ ನಾನು ಸ್ವಲ್ಪ ಎಲೆ ಎಲ್ಲ ಜಾಸ್ತಿ ತೆಗೆದ್ಬಿಟ್ಟು ಪ್ರೂನ್ ಮಾಡ್ಕೊಂಬಿಟ್ಟಿದ್ದೀನಿ. ಕೊನೆಯಲ್ಲಿ ನೋಡಿ ಎಷ್ಟು ಹೂವು ಸಿಕ್ಕಿದೆ, ತೊಗೊಂಡು ಬಂದಿದ್ದೀನಿ ಬುಟ್ಟಿನಲ್ಲಿ. ಎಲ್ಲನೂ ನಾನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಕನಕಾಂಬ್ರ ಹೂವು ಎಲ್ಲ ಹಿಂದಿನ ದಿನನೇ ಬಿಡಿಸ್ಕೊಂಡಿದ್ದೆ. ಇವತ್ತು ಸ್ವಲ್ಪ ಮಾತ್ರ ಸಿಕ್ತು ಕನಕಾಂಬ್ರ ಹೂವು, ಅದೆಲ್ಲ ಬಿಡಿಸೋದೆಲ್ಲ ನಾನು ತೋರಿಸ್ಲಿಲ್ಲ. ನೋಡಿ ಫೈನಲಿ ನನಗೆ ಇಷ್ಟು ಹೂವು ಸಿಕ್ಕಿದೆ. ನನಗೆ ಪ್ರತಿದಿನ ಪೂಜೆಗೆ ಈ ಹೂವು ಸಾಕಾಗತ್ತೆ ನನಗೆ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತಾ ಮತ್ತೆ ನಾನು ಸಿಗ್ತೀನಿ. Thank you for watching. Bye bye, take care. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಹಾಗೆ ಲೈಕ್ ಕೊಡಿ, ದಯವಿಟ್ಟು ವಿಡಿಯೋಗಳನ್ನ ಪೂರ್ತಿಯಾಗಿ ನೋಡಿ, ನಮ್ಮ ಶ್ರಮ ಆವಾಗಲೇ ಸಾರ್ಥಕ ಆಗುತ್ತೆ. ಬಾಯ್ ಬಾಯ್.